Hello friends, welcome back to my channel. ಹೇಗಿದ್ದೀರಾ? ರೀಸೆಂಟಾಗಿ ನಾನು ಸ್ಟ್ರಾಬೆರಿ ಫಾರ್ಮ್ ವಿಸಿಟ್ ಮಾಡಿದ ವೀಡಿಯೋನ ಶೇರ್ ಮಾಡಿದ್ದೆ. ಇನ್ನೂ ಯಾರೆಲ್ಲ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಚೆಕ್ ಮಾಡಿ. ಅಲ್ಲಿಂದ ಒಂದಷ್ಟು ವೆಜಿಟೇಬಲ್ಸ್ ಮತ್ತು ಸ್ಟ್ರಾಬೆರೀಸ್ನ ತಂದಿದ್ದು. ತಂದಾದಮೇಲೆ ಅದರಲ್ಲಿ ಏನೆಲ್ಲ ಫುಡ್ ಐಟಮ್ಸ್ ಮಾಡಿದೆ ಅಂತ ಒಂದೊಂದೇ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಚಪಾತಿ ರೋಲ್ ಮಾಡೋಣ. ಅದಕ್ಕೆ ನಾನು ಕ್ಯಾರೆಟ್, ಈರುಳ್ಳಿ ಮತ್ತು ಎಲೆಕೋಸು ಮತ್ತು ಕ್ಯಾಪ್ಸಿಕಮ್ ನೀವು ಯಾವುದಾದ್ರೂ ಬಳಸ್ಬೋದು. ನಾನು ಗ್ರೀನ್ ಮತ್ತು ಯೆಲ್ಲೋ ಕ್ಯಾಪ್ಸಿಕಮ್ ಯೂಸ್ ಮಾಡ್ತಾ ಇದ್ದೀನಿ. ಇಂಥದ್ದೇ ವೆಜಿಟೇಬಲ್ಸ್ ಅಂತ ಇಲ್ಲ, ನೀವು ಬೀನ್ಸ್ ಬೇಕಾದರೂ ಹಾಕ್ಬೋದು, ಕಾಲಿಫ್ಲವರ್ ಬೇಕಂದ್ರೂ ಯೂಸ್ ಮಾಡ್ಬೋದು, ಟೊಮ್ಯಾಟೊ ಈ ಥರ, ಮತ್ತು ಸ್ವೀಟ್ ಕಾರ್ನ್ ಕೂಡ ಹಾಕ್ಬೋದು. ಇದಕ್ಕೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಮತ್ತು ಚಿಲ್ಲಿ ಫ್ಲೇಕ್ಸು ಒಂದು ಕಾಲು ಟೀ ಸ್ಪೂನಷ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ಆರಿಗ್ಯಾನೋ ಇದಿಷ್ಟನ್ನು ಸ್ವಲ್ಪ ಹಾಕಿ, ಆಲ್ರೆಡಿ ನಾನು ಕಾರ್ನ ಬೇಯಿಸಿಟ್ಕೊಂಡಿದ್ದೆ, ಸೊ ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತು ಬೇಸಿಲ್ ಲೀವ್ಸ್ ಅಂತ ಇದನ್ನು ನಾನು ಸ್ಟ್ರಾಬೆರಿ ಫಾರ್ಮಿಂದ ತಂದಿರೋದು. ಅದನ್ನು ಹಾಕಿ ಒಂದು ನಿಮಿಷ ಫ್ರೈ ಮಾಡಿದ್ರೆ ವೆಜಿಟೇಬಲ್ ಸ್ಟಿರ್ ಫ್ರೈ ರೆಡಿ ಆಗುತ್ತೆ. ಇವಾಗ ಫ್ರೆಶ್ ಆಗಿ ಮಾಡಿರೋ ಚಪಾತಿ ಆಗಿರ್ಬೋದು ಅಥವಾ ಹಿಂದಿನ ದಿನದ್ದು ಅಥವಾ ಉಳಿದಿರೋ ಚಪಾತಿ ಆಗಿರ್ಬೋದು, ಅದಕ್ಕೆ ಟೊಮೆಟೊ ಸಾಸ್ ಮತ್ತು ವೆಜ್ ಮಯೋನೀಸ್ನ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಟ್ರಾಬೆರಿ ಫಾರ್ಮಿಂದ ತಂದಿರತಕ್ಕಂಥ ಗ್ರೀನ್ ಕಲರ್ ಲೆಟ್ಯೂಸ್ ನೋಡಿದ್ರಲ್ವ, ಎರಡರಿಂದ ಮೂರು ಆ ಲೆಟ್ಯೂಸ್ ಎಲೆಗಳನ್ನು ಇಡ್ತಾ ಇದ್ದೀನಿ. ಅದಾದಮೇಲೆ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ವೆಜಿಟೇಬಲ್ಸ್ನ ಆ್ಯಡ್ ಮಾಡಿ ಈ ಥರ ಚಪಾತಿನ ರೋಲ್ ಮಾಡಿ ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಸೊ ನಮಗೆ ತಿನ್ನೋದಕ್ಕೂ ಈಸಿ ಆಗುತ್ತೆ, ನೋಡೋದಕ್ಕೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತ. ನೋಡ್ತಾ ಇದ್ದೀರಲ್ವ, ಚಪಾತಿ ರೋಲ್ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಟೇಸ್ಟ್ ಅಂತೂ ಸಖತ್ತಾಗಿತ್ತು, ನೀವು ಕೂಡ ಟ್ರೈ ಮಾಡಿ. ಇನ್ನು ಸ್ಟ್ರಾಬೆರೀಸಿಂದ ಸ್ಟ್ರಾಬೆರಿ ಜಾಮ್ ಮಾಡ್ಬೋದು, ಸ್ಮೂದಿ ಮಾಡ್ಬೋದು. ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದರು ಅಂದರೆ ಸ್ಟ್ರಾಬೆರಿ ಜೆಲ್ಲಿ ಕೂಡ ಮಾಡಿಕೊಡ್ಬೋದು. ಸೊ ಒಂದೊಂದಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸ್ಟ್ರಾಬೆರೀಸ್ನ ಹಾಗೆ ತಿಂದರೂ ಕೂಡ ಎಷ್ಟೊಂದು ಖಾಲಿ ಆಗಿಬಿಡತ್ತೆ. ಇನ್ನೇನಾದರೂ ಜಾಸ್ತಿ ಇತ್ತು, ವೇಸ್ಟ್ ಆಗ್ತಾ ಇದೆ ಅಂದರೆ ಅದ್ರ ಬದಲು ಜಾಮ್ ಮಾಡಿಟ್ಕೊಂಡ್ರೆ ನೀವು ಬ್ರೆಡ್, ಚಪಾತಿ ಯಾವುದಕ್ಕೆ ಬೇಕಾದರೂ ಬಳಸ್ಕೊಂಡು ತಿನ್ಬೋದು. ಸೊ ಸ್ಟ್ರಾಬೆರೀಸ್ನ ಈ ಥರ ಅರ್ಧ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದೂವರೆ ಕಪ್ಪಷ್ಟಿದೆ. ಅದಕ್ಕೆ ಒಂದು ಕಾಲು ಲೋಟದಷ್ಟು, ಅದಕ್ಕೂ ಕಡಿಮೆ ನೀರು ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ನೀರು ಹಾಕದೇ ಇದ್ರೂ ನಡೆಯುತ್ತೆ. ಒಂದು ಕಾಲು ಗಂಟೆಗಳ ಕಾಲ ಬೇಯಿಸ್ಕೋಬೇಕಾಗತ್ತೆ. ಅದಾದಮೇಲೆ ಒಂದು ಕಾಲು ಕಪ್ಪಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಇಲ್ಲಿ ಸಕ್ಕರೆ ಬದಲು ಬೆಲ್ಲ ಸೇರಿಸ್ಕೊಳ್ಳಿ, ಯಾಕಂದರೆ ಸ್ಟ್ರಾಬೆರೀಸೇ ಸ್ವೀಟಾಗಿರುತ್ತೆ. ನೀವು ಶಾಪಲ್ಲಿ ತಂದಿದ್ದ ಸ್ಟ್ರಾಬೆರಿ ಆದರೆ ಸ್ವಲ್ಪ ಹುಳಿ ಬರುತ್ತೆ. ಈ ಥರ ಡೈರೆಕ್ಟಾಗಿ ಫಾರ್ಮಿಂದ ತಂದಿದ್ದು ಸಖತ್ ಸ್ವೀಟಾಗಿರುತ್ತೆ. ಸೊ ಬೆಲ್ಲ ಸೇರಿಸಿ ಕುದಿಸ್ಕೊಂಡ್ರೆ ಸ್ಟ್ರಾಬೆರಿ ಜಾಮ್ ರೆಡಿ ಆಯಿತು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ ನೋಡಿ. ಇನ್ನು ಫ್ರೆಶ್ ಸ್ಟ್ರಾಬೆರೀಸ್ನ ಯೂಸ್ ಮಾಡಿಕೊಂಡು ಸ್ಮೂದಿ ಯಾವ ರೀತಿ ಮಾಡೋದು ನೋಡೋಣ. ಆಲ್ಮೋಸ್ಟ್ ಒಂದು ಅರ್ಧ ಕಪ್ಪಷ್ಟು ಸ್ಟ್ರಾಬೆರೀಸ್ನ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿರೋದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಕಾಲು ಕಪ್ಪಷ್ಟು ಹಾಲು ಸೇರಿಸ್ತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಮಾಲ್ ಸ್ಕೂಪಷ್ಟು ವೆನಿಲಾ ಐಸ್ ಕ್ರೀಮ್ ಹಾಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಜೇನುತುಪ್ಪ. ಇದಿಷ್ಟೇ ಸಾಕು, ಇದಕ್ಕಿನ್ನೇನು ಬೇಡ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಸ್ಟ್ರಾಬೆರಿ ಸ್ಮೂದಿ ರೆಡಿ ಆಗುತ್ತೆ. ನೀವು ಇದನ್ನು ಸೋಸೋದು ಬೇಡ, ಏನೂ ಬೇಡ, ಹಾಗೇ ಡೈರೆಕ್ಟಾಗಿ ಕುಡಿಬೋದು. ಅಷ್ಟು ಥಿಕ್ಕಾಗಿ ಚೆನ್ನಾಗಿ ಬಂದಿರುತ್ತೆ. ಸೊ ಇದನ್ನು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ. ಇದ್ರ ಮೇಲೆ ಸ್ವಲ್ಪ ಸ್ಟ್ರಾಬೆರೀಸ್ನ ಕಟ್ ಮಾಡಿ ಹಾಕಿದ್ರೆ ಸ್ಟ್ರಾಬೆರೀಸ್ನ ತಿಂತಾ ತಿಂತಾ ಸ್ಮೂದಿ ಕುಡಿಯೋದಕ್ಕೆ ಸಖತ್ ಟೇಸ್ಟಿಯಾಗಿರುತ್ತೆ. ನಾನಂತೂ almost three four days continuous ಆಗಿ ಸ್ಟ್ರಾಬೆರಿ ಸ್ಮೂದಿ ಮಾಡ್ಕೊಂಡು ಕುಡ್ದಿದ್ದೀನಿ, ತುಂಬಾ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿ, ಸಖತ್ ಇಷ್ಟಪಡ್ತೀರಾ. ಇನ್ನು ಬ್ರೇಕ್ಫಾಸ್ಟ್ಗೆ ನೀವು ಓಟ್ಸ್ ಅಥವಾ ಕೆಲಾಗ್ಸ್ ಮ್ಯೂಸ್ಲಿ ಬರುತ್ತಲ್ವ, ಅದಾಗಿರ್ಬೋದು. ಅದ್ರ ಜೊತೆ ಸ್ಟ್ರಾಬೆರಿ ಮತ್ತು ನಿಮ್ಗೆ ಇಷ್ಟವಾದ ಫ್ರೂಟ್ಸ್ ಯಾವುದನ್ನೇ ಕೂಡ ಆ್ಯಡ್ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದನ್ನು ಕೂಡ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಇನ್ನು ಲಾಸ್ಟಲ್ಲಿ ಸ್ಟ್ರಾಬೆರಿ ಜೆಲ್ಲಿ ಟ್ರೈ ಮಾಡೋಣ. ಇದಕ್ಕೆ ಕಟ್ ಮಾಡ್ಕೊಂಡಿರೋ ಸ್ಟ್ರಾಬೆರೀಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಮನೇಲಿ ಚಿಕ್ಕ ಮಕ್ಕಳು ಇದ್ದರೆ ಈ ಜೆಲ್ಲಿನ ತುಂಬ ಇಷ್ಟಪಡ್ತಾರೆ. ಹಾಗೆ ಅವ್ರ ಜೊತೆ ನಾವು ಇದನ್ನು ಮಾಡಿಸಿದ್ರೆ ಅವರಿಗೆ ಅದ್ರ ಬಗ್ಗೆ ಇಂಟ್ರೆಸ್ಟು ಬರುತ್ತೆ, ಯಾವ ರೀತಿ ಮಾಡಿದ್ರು ಅಂತ ಅವ್ರಿಗೂ ಗೊತ್ತಾಗುತ್ತೆ. ಪ್ರತಿಯೊಂದಕ್ಕೂ ನಾನು ನಾನು ಅಂತ ಬರ್ತಿ ಬರ್ತಾ ಇರ್ತಾರಲ್ವ, ನಾವು ಕಿಚನಲ್ಲಿ ಏನಾದರೂ ಕೆಲಸ ಮಾಡ್ತಾ ಇರುವಾಗ. ಸೊ ಒಂದೊಂದು ಅವ್ರ ಹತ್ರ ಮಾಡಿಸಿದ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಇದಕ್ಕೆ ನಾನು ಸಕ್ಕರೆ ಬದಲು ಬೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಜೋನಿ ಬೆಲ್ಲ ಇತ್ತು, ಸೊ ಅದನ್ನೇ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿ ಬಂತು, ಏನೂ ಡಿಫ್ರೆನ್ಸ್ ಅನಿಸೋದಿಲ್ಲ. ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಜೋನಿ ಬೆಲ್ಲ ತಗೋತಾ ಇದ್ದೀನಿ. ಇದಕ್ಕೆ ಆಲ್ರೆಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸ್ಟ್ರಾಬೆರಿ ಜ್ಯೂಸನ್ನ ಆ್ಯಡ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಆಗೋ ತನಕ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಗ್ಯಾಸ್ ಮೇಲಿಟ್ಟು ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೋತೀನಿ. ಇದನ್ನು ಜಸ್ಟ್ ಹಾಗೆ ಟ್ರೈ ಮಾಡಿದ್ದು, ಯಾವ ರೀತಿ ಬರುತ್ತೆ ನೋಡೋಣ ಅಂತ. ಚೆನ್ನಾಗೇ ಬಂತು. ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಸ್ವೀಟ್ನೆಸ್ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ಅದರ್ವೈಸ್ ಟೇಸ್ಟ್ ವೈಸ್ ಚೆನ್ನಾಗೇ ಇತ್ತು. ಮಕ್ಕಳು ಹಾಗೆ ಅವ್ರ ಫ್ರೆಂಡ್ಸ್ ಎಲ್ಲ ತುಂಬಾ ಇಷ್ಟಪಟ್ಟು ಇದನ್ನು ತಿಂದರು. ಸೊ ಒಂದು ಎರಡು ಮೂರು ನಿಮಿಷ ಇದನ್ನು ಕುದಿಸ್ಕೋಬೇಕಾಗತ್ತೆ. ಕುದಿಸ್ಕೊಂಡಿದ್ದಾದಮೇಲೆ ಅಗರ್ ಅಗರ್ ಅಂತ ಪೌಡರ್ ಸಿಗುತ್ತೆ. ಇದನ್ನು ಜೆಲ್ಲಿ ಮಾಡೋದಕ್ಕಂತಲೇ ನಮಗೆ ಶಾಪಲ್ಲೆಲ್ಲ ಸಿಗುತ್ತೆ. ನೀವು ಅದನ್ನು ತಗೊಂಡು ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಅಗರ್ ಅಗರ್ ಪೌಡರ್ಗೆ ಒಂದು ಕಾಲು ಲೋಟದಷ್ಟು ನೀರು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ ಮೇಲೆ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಬಿಸಿ ಬಿಸಿ ಇರುವಾಗಲೇ ನಿಮ್ಮ ಹತ್ರ ಯಾವ ಮೌಲ್ಡ್ ಇರುತ್ತೆ ಅದಕ್ಕೆ ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಆರೋದಕ್ಕೆ ಬಿಟ್ಟರೆ ಜೆಲ್ಲಿ ರೆಡಿ ಆಗುತ್ತೆ. ಸೊ ನೀವು ಕೂಡ ಇದಷ್ಟು ರೆಸಿಪಿನ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಏನಾದರೂ ಸಜೆಷನ್ ಇದ್ದರೆ ಅಥವಾ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನೀವು ಈ ಜೆಲ್ಲಿನ ಸ್ಟ್ರಾಬೆರೀಸ್ ಇಲ್ಲದೇ ಬರೀ ನೀರು ಮತ್ತು ಸಕ್ಕರೆಯಲ್ಲಿ ಕೂಡ ಮಾಡ್ಬೋದು. ಅದ್ರ ಜೊತೆ ವಾಟರ್ಮೆಲನ್ ಆಗಿರ್ಬೋದು, ಯಾವುದೇ ಫ್ರೂಟ್ ಜೊತೆ ಕೂಡ ಇವಾಗ ಮಾಡಿದ್ನಲ್ವ ಅದೇ ರೀತಿ ಅಗರ್ ಅಗರ್ ಪೌಡರನ್ನು ಬಳಸಿ ಮಾಡ್ಬೋದು. ಅಗರ್ ಅಗರ್ ಪೌಡರ್ ಇಲ್ಲದೇ ಈ ಥರ ಜೆಲ್ಲಿ ಮಾಡೋದಕ್ಕೆ ಬರೋದಿಲ್ಲ.
ನೀರು, ಸಕ್ಕರೆ ಮತ್ತು ಅಗರ್ ಅಗರ್ ಪೌಡರ್ ಇದಿಷ್ಟು ಕಂಪಲ್ಸರಿ ಬೇಕಾಗತ್ತೆ. ಇನ್ನು ಫ್ರೂಟ್ಸ್ ಎಲ್ಲ ನಿಮ್ಮ ಚಾಯ್ಸ್, ಮನೇಲಿ ಇತ್ತು ಅಂದರೆ ಹಾಕಿ ಮಾಡ್ಬೋದು, ಇಲ್ಲ ಅಂದರೆ ಬರೀ ನೀರಲ್ಲೂ ಕೂಡ ಮಾಡ್ಬೋದು. ಹಾಗೆ ಬರ್ತ್ಡೇ ಇತ್ತು ಅಂದರೆ ಜಸ್ಟ್ ಬರೀ ಫ್ರೂಟ್ಸ್ ಬಳಸಿ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಜೆಲ್ಲಿ ಗ್ಲಾಸ್ ಕೇಕ್ ಅಂತ ಕೂಡ ಮಾಡ್ಬೋದು. I hope ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಯಿತು ಅಂತ. ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದರು ಅಂದರೆ ಮಿಸ್ ಮಾಡದೆ ಈ ರೆಸಿಪಿ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಡಿಫ್ರೆಂಟ್ ಆಗಿರೋ ವಿಡಿಯೋ ಜೊತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care friends, bye.